ಏ ಪ್ರದಿ, ಏ ಪ್ರದಿ, ಬಾರಲೇ, ಹೊರಕ್ಕೆ ಬಾರಲೇ ಪ್ರದಿ. ಏನು ಹೇಳಾರು ಕೇಳಾರು ಯಾರೂ ಇಲ್ಲ ಅವ್ರಿಗೆ, ಏನು ಬೇಕಾದ್ರೂ ಮಾಡಿದ್ರೆ ನಡಿತೈತಿ. ಹಾಂ, ಇಬ್ಬರು ಹೆಣ್ಮಕ್ಳು ಅಂತ ತಿಳ್ಕೊಬಿಟ್ಟಿದ್ಯೇನಲ್ಲ ನೀನು? ಹಾಂ, ನಿನ್ನ ತಾಯಿ ಮಗಳಿಗೆ ಇಬ್ಬರಿಗೂ ಏನು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡಿದ್ಯೇನಲ್ಲ ಅಲ್ಕ. ಬಾರಲೇ, ಹೊರಕ್ಕೆ ಬಾರಲೇ ಬೋಸುಡಿಕೆ.
ಓ ಸಂಜು, ನೀನಾ? ನಾನು ಯಾರೋ ಅನ್ಕೊಂಡೆ. ಯಾಕಲೆ, ಯಾಕೆ ಹಿಂಗೆ ಅಷ್ಟಾಡ್ತಾ ಇದೀಯಾ? ಬಾ, ಒಳಗೆ ಬಾ, ಒಳಗೆ ಬಾರೋ.
ಒಳಕ್ಕೆ ಬರಲ್ಲ ಕಣೋ, ನಾನು ಯಾಕೆ ಒಳಕ್ಕೆ ಬರೋಣ? ಹಾಂ, ನನ್ನ ತಂಗಿಗೆ ಮೋಸ ಮಾಡಿದ್ಯಲ್ಲ ಮನಿ ನನ್ನ ಮಗನೇ, ನನ್ನ ಹತ್ರನೂ ಏನಂತಲ್ಲ ಹೇಳ್ದೆ ನೀನು? ಹಂಗಿದೀವಿ ಹಿಂಗಿದೀವಿ ಅಂತ ಹೇಳಿ ಬೋಗ್ಲಾಡ್ದನು. ಇವತ್ತು ಸುಳ್ಳು ಹೇಳಿ ಅವಳಿಗೆ ಮೋಸ ಮಾಡಿದ್ಯಲ್ಲ, ಅವಳಿಗೆ ಇಷ್ಟ ಇಲ್ಲ ಅಂತೆ, ಡೈವರ್ಸ್ ಕೊಡು ಡೈವರ್ಸ್ ಕೊಡು ಅಂತೇಳಿ ಫೋನ್ ಮಾಡಿದರೆ ನೀನು ನನಗೆ ಡೈವರ್ಸ್ ಕೊಡಲ್ಲ ಅಂತೇಳಿ ಜೋರು ಮಾಡ್ತೀಯಂತೆ. ಏನಲ್ಲ, ಕಂಪ್ಲೇಂಟ್ ಕೊಟ್ಟರೆ ಅಷ್ಟೇ. ಹ್ಞೂ, ಅದೇನಾಗಬೇಕಾದಾಗುತ್ತೆ.
ಇಲ್ಲೇ ಇಲ್ಲೋಡಿಲಿ, ನಾನು ಹೇಳ್ದಂಗೆ ಕೇಳು, ಸುಮ್ಮನೆ ಬಾಯಿ ಇಲ್ಲಿ. ಈಗ ನಾನು ನೀನು ಯಾವಾಗಿಂದಲೂ ಇಬ್ಬರೂ ಫ್ರೆಂಡು. ನಾನು ಹೆಂಗೆ ನೀನು ಹೆಂಗೆ ಅಂತ ಭಾಳ ಚೆನ್ನಾಗಿ ಗೊತ್ತೈತಿ. ನಾನು ಇವಾಗ ದುಡ್ಡು ಇಲ್ದಾನು, ನೀನು ದುಡ್ಡು ಇಲ್ದಾನು, ಸರಿನಾ? ನಿನ್ನ ಪರಿಸ್ಥಿತಿನೇ ನನಗೂ ಬಂದೈತಿ ಇವಾಗ. ನೀನು ಮುಂಚೆ ಯಾವ ರೀತಿ 1 ರೂಪಾಯಿ ಕೈಯಾಗ ದುಡ್ಡಿಲ್ಲ ಅನ್ನೋ ಥರ ಹೆಂಗಿದ್ದ, ಇವಾಗ ನನಗೂ ಅದೇ ರೀತಿ ಪರಿಸ್ಥಿತಿ ಬಂದೈತಿ. ಅದಕ್ಕೆ ಅರ್ಥ ಮಾಡ್ಕೊ, ಸುಮ್ಮನೆ ಒಳಗೆ ಬಾ ಅಷ್ಟೇ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಸುಮ್ಮನೆ ನನ್ನ ಹತ್ರ ಗಾಂಚಲಿ ಮಾಡಬೇಡ, ಮಾತಾಡಬೇಡ, ರೇಗಾಡಬೇಡ, ಅರ್ಚಾಡಬೇಡ.
ಏನಂತಲ್ಲ ಪಾಪ ಇವನು, ಯಾಕೆ ಹಿಂಗೆ ಬಂದು ಇಲ್ಲಿ ಪಾಟಿ ರೋಪ್ ಆಗ್ತಾ ಇದ್ದಾನೆ ಇವನು?
ನನ್ನ ತಂಗಿ ಮೋಸ ಮಾಡಿದ್ಯಾ ಅಂತ ಬಂದಿದ್ದಾನೆ, ಈಗ ಬಂದವನೇ. ಈ ದಿವಸ ಇಲ್ಲದ ಈಗ ಬಂದವನೇ. ನನ್ನ ತಂಗಿಗೆ ನೀನು ಮೋಸ ಮಾಡಿದೀಯಾ, ನೀನು ಡೈವರ್ಸ್ ಕೊಡು ಅಂತ. ನಾನು ಕೊಡಲ್ಲ, ತಲೆ ಕೆಳಗಾಗಲಿಲ್ಲ, ನಾನು ಕೊಡಲ್ಲ. ಹ್ಞೂ, ಬೇಕಾ ಬಂದು ಕಾಪ್ರ ಮಾಡಲಿ, ಇಲ್ಲ ನಾನು ಡೈವರ್ಸ್ ಗಿವರ್ಸ್ ಎಲ್ಲ ಏನೂ ಕೊಡೋಕ್ಕಲ್ಲ. ನನಗೆ ಇಷ್ಟ ಐತೆ, ನನಗೆ ನನ್ನ ಹೆಂಡ್ತಿ ಬೇಕು ಅಂತೇಳಿ ನಾನು ಹೇಳ್ತೀನಿ ಅಷ್ಟೇನೆ. ನಾನು ಡೈವರ್ಸ್ ಎಲ್ಲ ಕೊಡಲ್ಲ. ಯಾ ನನ್ನ ಮಗ ಬಂದು ಹೇಳ್ತಾನೆ ಹೇಳಿ ನೋಡೋಣ. ಆ ಹುಟ್ಟು ಕಚಡ ನನ್ನ ಮುಂಡೆ, ಲೋಪರ್ ನನ್ನ ಮುಂಡೆ, ನಾವೆಷ್ಟು ಕರೆದ್ರೂ ಆ ನನ್ನ ಮುಂಡೆ ಬರೋಲ್ಲ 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 ಅಂತ ಬೊಗಳ್ತಾಳೆ. ಹ್ಞೂ, ಅವಳಿಗೇನೇನೇನೇನು ಇಲ್ಲೇನು ನಾವೇನೇನೇನು ಯಾತನ ಬೆಟ್ಟ ಒರ್ಸಿದ್ದೀವಿ, ಹಾಂ, ಏನು ಕೂಲಿ ಮಾಡೋಕ್ಕೆ ಕಲಿಸಿದ್ದೀವಿ? ಹೆಂಗಂದ್ರೂ ನಾವು ಬಡವರೇ ಆಗಿದ್ರೂ ಇವತ್ತು ಯಾತೋ ಇಲ್ಲ ಅಂದ್ರೂ ಹೆಂಗಿದ್ದಿದ್ರೆ ಹೆಂಗೆ ನೋಡ್ಕೊಂತಿದ್ವೋ ಹಂಗೆ ನೋಡ್ಕೊಂಡಿದ್ದೀವಿ ಕೇಳು. ನಮ್ಮಮ್ಮಯ್ಯಂತೂ ಸೊಸೆ ಅಂತ ಹೇಳಿ ಕೂಕಂಡು ಮನೆ ಕೆಣಿರತಕ್ಕೇನೆ ಟೀ ಕಾಫಿ ತೊಗೊಂಡೋಗಿ ಕೊಡ್ತಿದ್ದಂಥದ್ದು. ಹ್ಞೂ, ಹಂಗೆ ನೋಡ್ಕೊಳೈತೆ ನಮ್ಮಮ್ಮಯ್ಯ. ಕೇಳಾಗಲೇ ಕೇಳಾಗ ಕೇಳ್ದಲೇ ಬಂದಿಲ್ಲ ಮಾತಾಡ್ತಾ ಇದೆಯಲ್ಲ, ಹೋಗಿ ಫಸ್ಟ್ ನಿನ್ನ ತಂಗಿನ ಕೇಳ್ಕೊಂಡು ಬರಾಗಲೇ. ಹ್ಞೂ, ಈಗ ಬಂದವನು ಅಣ್ಣಯ್ಯ, ನಾನು ಅಳ್ತೆ, ನನಗೆ ತಂಗಿ ಆಗ್ಬೇಕು ಅವಳು ಅಂತ ಈಗ ಬಂದವನು. ಈ ದಿವಸ ಇಲ್ಲದ ಈಗ ಬಂದಿದೆಯಲ್ಲ ಲೇ.
ಹ್ಞೂ, ಈಗಲೇ ಬರೋದು. ಹ್ಞೂ, ಏನು ನಿಂದು ಸರಿಯಾಗಿ ಮಾತಾಡೋದು ಕಲಿ. ಏನು ಹೇಳೋರು ಕೇಳೋರು ಯಾರೂ ಇಲ್ಲ, ಅವರಿಬ್ಬರು ಹೆಣ್ಮಕ್ಳು, ಏನು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡಿದ್ಯಾ ನಮ್ಮ ಆಂಟಿ ಕೈಲೂ ನನ್ನ ತಂಗಿ ಕೈಲೂ? ಲೇ, ನಾನು ಬಂದಿದ್ದೀನಿ, ನೀನು ಮುಚ್ಕೊಂಡು ಡೈವರ್ಸ್ ಕೊಡ್ಬೇಕಷ್ಟೇ. ನೀನು ಎಕ್ಸ್ಟ್ರಾ ಮಾತಾಡಬೇಡ, ಮಾತಾಡ್ಬಿಟ್ಟಿದೀಯ ಅಂದ್ರೆ ಸರಿಯಾಗೋದಿಲ್ಲ.
ಏನೋ ಮಾಡ್ತೀಯಾ, ಏನೋ ಮಾಡ್ತೀಯಾ, ಏನಲ್ಲೇ ಮಾಡ್ತೀಯಾ?
ಏ ಬಿಡ್ರಪ್ಪ, ಅಯ್ಯೋ ದೇವ್ರೆ, ಇವನು ನೋಡು ಅಲ್ಲಿಂದ ಇಲ್ಲಿಗೆ ಬಂದವನು ಒಯ್ದಾಡಕ್ಕೆ. ಏ ಬಿಡು, ಬಿಡಲ್ಲ.
ನೋಡಿ ಅಷ್ಟು ಮಾತಾಡ್ತಾನೆ. ಏಯ್ ನೋಡು ಅನ್ಕಣನ ನಾನೀನ.
ನೋಡೇ ಬಿಡ ಅನ್ಕಣೋ, ನೋಡೇ ಬಿಡೋಣ.
ಬಿಡ್ರು. ಏ ಪ್ರದಿ, ನೀನನ ಬಿಡು, ಒಯ್ದಾಡ್ಬೇಡ್ರಿ ಕಣ್ರಪ್ಪ, ಬಿಡ್ರಪ್ಪ, ಬಿಡ್ರಿ. ಬರ್ರೋ ಎಣ, ಯಾರನ ಬಿಡಿಸ್ಬರ್ರೋ ಎಣ. ಅಯ್ಯೋ, ಒಯ್ದಾಡೋದು ನೋಡಿ, ಇವನು ಯಾಕೆ ಬಂದಿದ್ನಪ್ಪ ಇಲ್ಲಿ? ಏ ಪಾಪ, ಬಿಡಪ್ಪ, ಬಿಡ, ಬಾರೋ ಇತ್ಲಾಗೆ ಬಾರೋ.
ತಗ್ಯಮ ಇಲ್ಲಿ, ನನ್ನ ಮಗ ನೋಡ್ಲಿಲ್ಲ ಅನ್ನಿಸ್ಬಿಡ್ತೀನಿ. ತೆಗ್ಯವ, ಸೈಡ್ಗೆ ಹೋಗವ, ತೆಗ್ಯವ, ಸೈಡ್ಗೆ ಹೋಗೋ, ನಾನು ಬಿಡಲ್ಲ.
ಅಯ್ಯೋ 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 ಯಪ್ಪ, ಏನಾನ ಆದತ್ ಕಣ್ರು, ಬಿಡ್ರಲ್ಲ, ಬಿಡೋ. ಅಲ್ಲ, ಇವನು ನೋಡು, ಅಲ್ಲ, ಹಿಡ್ಕೊಂಡು ಯಾಕೆ ಹೋದ, ಬಿಡು.
ಅಲ್ಲ, ನಿನ್ನ ಮಗನಿಗೆ ಹೇಳು, ಹ್ಞೂ ಹಾಂ, ನೆಟ್ಟಗೆ ಮಾತಾಡು ಅಂತೇಳಿ. ಒಳ್ಳೆ ಬುದ್ಧಿ ಕಲ್ಸೋದು ಕಲಿ ನಿನ್ನ ಮಗನಿಗೆ. ನನ್ನ ಮಾತಾಡಕ್ಕೆ ಬತ್ತೀಯನಲ್ಲೇ, ನನ್ನ ತಡಕ್ಕೆ ಮಾತಾಡಕ್ಕೆ ಬಂದಿದ್ದೀಯ? ನಾನು ಬಿಡಲ್ ಕಣ ಲೋಫರ್. ಅಯ್ಯೋ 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 ಅಯ್ಯೋ, ರೀತಾ, ಯಾಕೆ, ಏನಾಯಿತು ಏನಾಯಿತು?
ಬಾರಪ್ಪ ಬಾ, ಓಡ್ಬಾ ಓಡ್ಬಾ, ಬಿಡಿಸ್ಬಾ ಇಲ್ಲಿ. ಅವನ ಹತ್ಲಾಗ ಎಳ್ಕವ, ಅವನ ಹತ್ಲಾಗ ಎಳ್ಕ ಬಾ ಇಲ್ಲಿ, ಬಾ ಇಲ್ಲಿ. ನಾನು ಇವ್ನು ಎಳಿತಾ ಇದ್ದೀನಿ, ಬತ್ತಿಲ್ಲ. ಬಾರಪ್ಪ, ಅವ್ನು ಎಳ್ಕ ಬಾರಪ್ಪ ಇತ್ಲಾಗೆ ಬಾ. ಒಯ್ದಾಡ್ತಾ ಇದ್ದಾರೆ ಇಬ್ರು, ಬಾ, ಎಳಕ ಬಾ ಅತ್ಲಾಗೆ.
ಬಿಡ್ರಲ್ಲ, ಬಿಡ್ರು. ಏಯ್, ಯಾಕ್ರಲ್ಲ ಹಿಂಗೆ ಒಯ್ದಾಡ್ತೀರಿ? ಬಿಡ್ರಲ್ಲ, ಬಿಡ್ರೋ. ಮತ್ತೆ ಒಳ್ಳೆ ಮಾತನ್ನ ಹೇಳ್ದೆ ತಾನೆ? ಹಾಂ, ಒಳ್ಳೆ ಮಾತನ್ನ ಹೇಳಿರಿ, ಏನಲ್ಲ ನಿನ್ನ ಮಾತು? ಹಾಂ, ಒಳ್ಳೆ ಮಾತನ್ನ ಫೋನ್ ಮಾಡಿರಿ ಫೋನ್ ಮಾಡಿರಿ ಅಂತ ಮಾತಾಡ್ತೀಯ. ಎಲೆ, ಏನು ಮಾಡೋಕ್ಕಾಗುತ್ತಲೇ ನಿನ್ನ ಕೈಲೇ ಅಂತ ಮಾತಾಡ್ತೀಯಲ್ಲ, ನಿನಗೆ ಎಷ್ಟು ಇರಬೇಡ. ಹ್ಞೂ, ಏನಲ್ಲ, ಎಂಥ ದೌಲತ್ ನನ್ನ ಮಗನಲ್ಲ ನೀನು. ಎಲೇ, ಕಂಪ್ಲೇಂಟ್ ಕೊಟ್ಟು ಎಲ್ರಾಗ ಒಂದು ಮಾಡ್ತೀನಿ. ಹ್ಞೂ, ಏನು ತಿಳ್ಕೊಂಡಿದ್ಯಾ ನೀನು? ಓ, ಡೈವರ್ಸ್ ಕೊಡು ಅಂತ ಹೇಳಿ ಕೇಳಿರಿ, ಫೋನ್ ಎತ್ತದಂಗೆ ನಾನು ಕೊಡಲ್ಲ, ಅದು ಏನು ಮಾಡ್ಕೊಂತೀಯ ಮಾಡ್ಕ್ಯ, ಹಂಗೆ ಮಾಡು ಹಿಂಗೆ ಮಾಡು. ಏನು ನೀನಾವೆಲ್ಲ ಇಲ್ಲಿ ಯಾವನ್ ಕೇಳ್ತಾನೆ ಅಂತ ತಿಳ್ಕೊಬಿಟ್ಟಿದ್ಯಲ್ಲ. ಬಿಡ್ರೋ. ಏಯ್, ಬಾರಲ್ಲ ಇಸಿಕೆ, ಬಾರೋ, ಬಾರಲ್ಲ. ಏಯ್, ಬಂದರೆ ಸರಿ ನೋಡಿ ಇತ್ಲಾಗೆ, ಬರಲ್ಲ ನೋಡು. ಇವನು ಬರಲ್ಲ, ಅವನು ಬರಲ್ಲ. ಎಳೆ ರೀತ ಇಲ್ಲಿ, ಎಳ್ಕರೀತ ಅವನು ಎಳ್ಕತ್ಲಾಗ ಹೇಳ್ತೀನಿ. ಅಯ್ಯೋ ದೇವ್ರೆ, ಇದೊಳ್ಳೆ ಸವಾಸ ಆತಲ್ಲಪ್ಪ. ಈ ನನ್ನ ಮಗ ಎಲ್ಲಿ ಬಂದ ಇಲ್ಲಿ ಒಯ್ದಾಡಕ್ಕೆ?
ನೋಡು, ಒಯ್ದಾಡಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದವನು ಅವ್ನು ಹೊಲ್ಕ ನನ್ನ ಮಗ. ಅಲ್ಲಿಂದ ಇಲ್ಲಿಗೆ ಇನ್ನೆಲ್ಲೂ ಜಾಗಿಲ್ಲ, ಇನ್ಯಾರು ಸಿಗ್ಲಿಲ್ಲ ಮಗ, ಅಲ್ಲಿಂದ ಇಲ್ಲಿಗೆ ಬಂದವನು ಒಯ್ದಾಡಕ್ಕೆ. ಎಳ್ಕೊಳಪ್ಪ ಅತ್ಲಾಗ ಹೇಳ್ತೀನಿ. ಅಯ್ಯೋ ಯಪ್ಪ, ಯಾಕೈತಮ್ಮ ಹಂಗೆ ಒಯ್ದಾಡ್ತಾ ಇದ್ದಾವೆ? ಅಯ್ಯೋ ದೇವ್ರಿ, ಎಳ್ಕಳ್ರಮ್ಮ, ಎಳ್ಕಳ್ರಿ. ಯಾಕೆ ಹುಡುಗರು ಹಂಗೆ ಒಯ್ದಾಡ್ತಾ ಇದ್ದಾವೆ?
ಬಿಡು ಬಿಡು ಬಿಡು, ಬಾರಲ್ಲಿ ಬಾರ, ನೋಡೋಣ ನಾನು ನೀನು ಇವತ್ತು.
ಏಯ್ ಮುಚ್ಚ ಬಾಯಿ. ಏಯ್ ಬಾರಪ್ಪ ಇತ್ಲಾಗೆ ಬಾರೋ. ಅಯ್ಯಪ್ಪ, ಬಾರಲ್ಲ, ಏಯ್ ಬಾರ ಇತ್ಲಾಗೆ.
ಏ ಪಾಪ, ಸುಮ್ಕಿರಲೆ. ಯಾಕಲ್ಲ, ಯಾಕೆ ಒಯ್ದಾಡಕ್ಕೆ ಬಂದಿದ್ಯಾ? ಸುಮ್ಮನೆ ಇರೋದು ಕಲ್ಕಳಲೆ. ಯಾಕೆ ಸುಮ್ಮನೆ ಎಕ್ಸ್ಟ್ರಾ ಮಾತಾಡ್ಕೊಂಡಿಲ್ಲಿ? ಸುಮ್ಮನೆ ಮಾತು ಬೆಳ್ಸಕ್ಕೆ ಹೋಗ್ಬಿಡ್ರಿ. ಮಾತು ಬೆಳೆಸ್ತಾ ಹೋದ್ರೆ ಜಾಸ್ತಿ ಬೆಳಿತಾನೆ ಹೋಗ್ತವೆ. ಮುಚ್ಚಲ್ಲ ಬಾಯಿ, ಮುಚ್ಚರ. ಓ, ಏನು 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 ತಿಳ್ಕೊಬಿಟ್ಟಿದ್ರಿ ನೀವು? ಅಲ್ಕ ನನ್ನ ಮಕ್ಳ, ನಿಮ್ಗೇನು ಮಾಡೋಕ್ಕೆ ಕೆಲಸ ಐತಿ ಅಂಬನಿ ಇಲ್ಲ ಅಂಬನಿ, ಅರ್ಧ ನಾಯ ಭಯ ಇಲ್ವೇನ್ರಲ್ಲ? ಒಯ್ದಾಡ್ತೀರ, ಏನೋ ಹೆಚ್ಚು ಕಮ್ಮಿ ಆದರೆ ಏನಲ್ಲ ಪಾಡು? ಅಲ್ಕ ನನ್ನ ಮಕ್ಳ.
ಯಾಕೆ ಹುಡುಗಿ ಹಿಂಗೆ ಬಂದು ಒಯ್ದಾಡ್ತೈತಿ? ಯಾಕೆ, ಯಾರು ಇವನು? ಹ್ಞೂ, ಆ ದೀಪಿರ ಅಣ್ಣಯ್ಯ. ಹ್ಞೂ, ಡೈವರ್ಸ್ ಕೊಡ್ರಿ, ನನ್ನ ತಂಗಿಗೆ ಮೋಸ ಮಾಡಿದ್ರಿ ಅಂತ ಬಂದವನಿ. ಹ್ಞೂ, ನನ್ನ ಮಗಂತಾಗೆಲ್ಲ ಇಸ್ಕೊಂಡು ತಿಂಬತ್ತಕ್ಕ ತಿಂದು ನನ್ನ ಮಗನಿಗೇನೆ ಇವತ್ತು ಹಿಡ್ಕೊಂಡು ಒಯ್ಯಕ್ಕೆ ಬಂದವನಿ. ಹ್ಞೂ, ಎಲ್ಲ ಮಸ್ತಾಗಿ ತಿಂದವನಿ, ಇಸ್ಕೊಂಡು ಲಕ್ಷಾಂತರ ರೂಪಾಯಿ ಗಟ್ಟಲೆ ದುಡ್ಡು ಇಸ್ಕೊಂಡವ್ನಿ. ಮನೆಯಾಳ ಈಗ ಬಂದವನಿ. ಹ್ಞೂ, ನನ್ನ ಮಗನ ಒಯ್ಯಕ್ಕೆ ಹೋಗವ್. ಓ, ಈಗ ತಂಗಿ ಅಂತ ಬಂದವನಿ. ತಂಗಿ ತಂಗಿ.
ಏಮೈತಿ, 1 ರೂಪಾಯಿ ದುಡ್ಡು ಇರ್ತಿರ್ಲಿಲ್ಲ, ನನ್ನ ತಾಗ ಇಸ್ಕೊಂಡು ಮಜಾ ಮಾಡವ್ನಿ. ಹ್ಞೂ, ನನ್ನ ದುಡ್ಡು ತಿಂದಿರೋ ನಾಯಿ ನೀನು. ಹಾಂ, ನಾನು ಹಾಕಿರೋ ಅಂಥ ಕೋಳು ತಿನ್ಕೊಂಡು ನನ್ನ ಹಿಂದೆ ಓಡಾಡ್ಕೊಂಡಿದ್ದೀರ ಅಂತ ನಾಯಿ ನನ್ನ ಬಗ್ಗೆ ಮಾತಾಡ್ತೀಯ? ಹಾಂ, ಅಷ್ಟಕ್ಕೂ ನನ್ನ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ನಾಯಿ ನಿನಗೆ. ಹ್ಞೂ, ನಿನಗೆ ಇಲ್ಲೋಡು, ನಾನು ಹೆಂಗೆ ಹಾಕಿದ್ದೀನಿ ಅಂದರೆ ನನಗೆ ಎಷ್ಟು ದುಡ್ಡು ಕೊಟ್ಟಿದ್ದೀನಿ. ಹ್ಞೂ, ನನ್ನ ಹಿಂದೆ ಎಲ್ಲನ ನೀನು ಇಲ್ಲಿ ನೋಡಿಲಿ, ನಾನು ಹಾಕಿರೋದು ತಿನ್ಕೊಂಡು ಓಡಾಡಿರೋ ನನ್ನ ಮಗ ನೀನು. ನನ್ನ ದುಡ್ಡೆಲ್ಲ ಇಸ್ಕೊಂಡು ಮಜಾ ಮಾಡಿ ನನ್ನ ಮಗ ನೀನು. ನನ್ರಾಗೆಲ್ಲ ಶೋಕಿ ಮಾಡಿರೋ ನನ್ನ ಮಗ ನೀನು. ನಾನು ಕೊಟ್ಟು ಬಂದಿದ್ದೀಯೇನಲೇ?
ಸುಮ್ಕಿರಲ್ಲ ಪಾಪ ನೀನು, ಸುಮ್ಮನೆ ರೇ. ಬಾರೋ ಇತ್ಲಾಗೆ, ಬಾರಲೇ, ಬಾರೋ ಇತ್ಲ ಪಾಪ. ಸುಮ್ಮನಿರ್ರಿ, ಒಯ್ದಾಡಬೇಡ್ರಿ ನೋಡಿ, ಹೇಳಿರ್ತೀನಿ. ಅದೇನು ಮಾತಾಡೋದಂತೆ ಮಾತಾಡ್ರಿ. ಹ್ಞೂ, ಒಯ್ದಾಡಿರೆ ಸರಿಯಾಗಲ್ಲ. ಹ್ಞೂ, ಯಾಕೆ ಒಯ್ದಾಡಕ್ಕೆ ಹೋಗ್ತೀರಾ? ಮಾತಂತೆ ಮಾತು ಪ್ರಕಾರ ಏನೈತೆ ಮಾತಾಡ್ರಿ. ಇಲ್ಲ, ನಾನು ನಿನ್ನ ಸೇವೆ ಮಾಡಿದ್ದೀನಿ ಕಣಲ್ಲ, ನೀನು ಹೇಳಿರೋ ತಕ್ಕ ಕರ್ಕೊಂಡು ಹೋಗೋದು ಕೆಲಸದೊಂಥರ ಮಾಡಿದ್ದೀನಿ. ಹ್ಞೂ, ನೀನು ನೆನಪು ನನಗೆ ಪುಕ್ಸಟೆ ಕೊಟ್ಟಿಲ್ಲ ಯಾವುದು. ಹ್ಞೂ, ನಾನು ಎಲ್ಲ ನಾನು ನಿನ್ನ ಸಾಕ್ರಿ ಮಾಡಿರೋದಕ್ಕೆ ಕಣಲ್ಲಿ ಕೊಟ್ಟಿರೋದು. ನೀನು ಅವಾಗ ಹ್ಞೂ ಸುಮ್ಮನೆ ಮಾತಾಡ್ಬಿಟ್ಟಿದ್ದೀಯ ಅಂದ್ರೆ ಆಗೋದಿಲ್ಲ ನೋಡು. ಹ್ಞೂ, ಸುಮ್ಮನೆ ನನ್ನ ತಂಗಿ ಜೀವನ ಹಾಳು ಮಾಡ್ದಲ್ಲ. ಕಂಪ್ಲೇಂಟ್ ಕೊಟ್ಟು ನೋಡು ನನ್ನ ಮಗನೇ, ನಿನಗೆ ಏನು ಮಾಡ್ಬೇಕು ಅದನ್ನು ಮಾಡ್ತೀನಿ. ಹ್ಞೂ, ನೋಡು ಏನು ಅಂದಿದ್ದ ಹನುಮಂತಿ. ಓ, ಏನು ಆಟ ಆಡೋಕೆ ಬಂದಿದ್ದೀಯೇನಲ್ಲ ಲೋಫರ್, ಇಲ್ಲಿಗೆ ಆಟ ಆಡೋಕೆ ಬಂದಿದ್ದೀಯ?
ನೀನು ಕಣಲೇ ಬಂದಿರೋದು. ಹ್ಞೂ, ಆಟಾಡೋಕ್ಕೆ ಅಲ್ಲಿಂದ ಇಲ್ಲಿಗೆ ನೀನು ನನ್ನ ಮನೆ ಬಾಗ್ಲಿಗೆ ಬಂದಿರೋ ನೀನು. ನಾನೇನು ನಿನ್ನ ಮನೆ ಬಾಗ್ಲಿಗೆ ಬಂದಿದ್ದೀನಲ್ಲ ಇಲ್ಲೇ ಹಿಂಗೆ ಮಾತಾಡ್ತೀಯ? ನಿನ್ನ ಮನೆ ಬಾಗ್ಲೆಲ್ಲೈತೋ ಎಲ್ಲೈತೋ? ಹೋಗಲೇ ಹೋಗ ಸುಮ್ಮನೆ. ಹ್ಞೂ, ಸುಮ್ಮನೆ ಮಾತಾಡ್ಬಿಟ್ಟಿದ್ದೀಯ ಅಂದ್ರೆ ಸರಿಯಾಗೋದಿಲ್ಲ.
ಸುಮ್ಕಿರಪ್ಪ ಪಾಪ, ಗುದ್ದಾಡಬೇಡ್ರಿ, ಸುಮ್ಮನಿರು. ಎಲ್ಲ ನಿನ್ಕೊಂಡು ನೋಡ್ತಾರೆ ಹೊರತು ಯಾರು ಬಿಡ್ಸಲ್ಲ ಕಣ್ರಪ್ಪ. ಸುಮ್ಮನಿರು. ಏನೇನೋ ಒಂದಿಟ್ಟು ಹೆಚ್ಚು ಕಮ್ಮಿ ಆದ್ರೆ ಏನು ಪಾಡು? ಎಲ್ಲ ನಿನ್ಕೊಂಡು ನೋಡೋ ಅಂಥ ಜನನೇ ಜಾಸ್ತಿ ಇವಾಗ. ಜಗಳಾಡಿರ್ ಸಾಕು ಅಂತ ಸುಮ್ಮನೆ ಯಾಕೆ ಗುದ್ದಾಡ್ತೀರಿ ಪಾಪ? ಅದೇನು ಬಗೆಹರಿಸಿ ಮತ್ತು ಕಲ್ಕಳ್ರಿ. ಬಗೆಹರಿಸಿ ಮಾಡೋದ್ರಿಂದ ಯಾವುದೂ ಇರಲ್ಲ. ಸುಮ್ಮನೆ ಒಯ್ದಾಡಿರಿ. ಎಲ್ಲನ ಯಾತ್ಕ ಬಿತ್ತಪ್ಪ, ಒಳ್ಳೆ ಆಯ್ತ್ಕ ಬಿತ್ತು, ಏನೋ ಒಂದಿಟ್ಟು ಹೆಚ್ಚು ಕಮ್ಮಿ ಆಯಿತು, ಏನು ಮಾಡ್ತೀಯ? ಹ್ಞೂ, ಯಾರಿಗಾನ ಒಂದಿಟ್ಟು ಹೆಚ್ಚು ಕಮ್ಮಿ ಆದರೆ ಏನು ಪಾಡು ಹೇಳು? ಅದೆಲ್ಲ ಇಲ್ಲ ನನ್ನ ಮಕ್ಕಳಿಗೆ, ಅದೆಲ್ಲ ನಯ ಭಯ ಇಲ್ಲ ಕಣ್ ಭಾಗ್ಯಕಯ್ಯ. ಅದೆಲ್ಲ ಇದ್ದಿದ್ರೆ ಹಿಂಗೆಲ್ಲ ಮಾಡ್ತಿರ್ಲಿಲ್ಲ. ಅದೆಲ್ಲ ಅವ್ರಿಗೆ ನಯ ಭಯ ಇಲ್ಲ ಇಂಥ ನನ್ನ ಮಕ್ಕಳಿಗೆಲ್ಲನ. ಬರೀ ಬರೀ ತಿಂದು ಹೆಚ್ಚಾಗೈತಿ. ಹ್ಞೂ, ನೆಣೆ ಹೆಚ್ಚಾಗೈತಿ. ಹೋಗಲೇ ಹೋಗ, ನನ್ನ ಮಗನೂ ಯಾಕೆ ಬಂದ ನಾನು ಬಾರಲ್ಲ ಪಾಪ, ಸುಮ್ಮನೆ ಬಾರು. ಹ್ಞೂ, ಅದೇನು ಮಾಡ್ತಾನೆ ನೋಡೇ ಬಿಡಾನ. ಯಾಕೆ ಬಂದು ನಾವು ಹಿಡ್ಕೊಂಡು. ಹ್ಞೂ, ಹೋಗಲೇ ಹೋಗ, ನಾನು ನೀನು ನೋಡೇ ಬಿಡಾನ ಹೋಗು.
ಡೈವರ್ಸ್ ಕೊಡು ಅಂತ ಕೇಳಕ್ಕೆ ಬಂದರೆ ಎಷ್ಟು ಜೋರು ಮಾಡ್ತಾಯಿದ್ದಾನೆ ನೋಡ್ರಿ ಈ ನನ್ನ ಮಗ. ಹ್ಞೂ, ಅಲ್ಲ ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾನೆ, ಎಷ್ಟು ಇರಬೇಡ ಈ ನನ್ನ ಮಗನಿಗೆ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.